ಕರುಗಳು ಇವಾಗಿವು ನಮಗೆ ಇವೇ ಮಹಾಲಕ್ಷ್ಮಿಗಳು. ಯಾಕೆಂದರೆ ನಮಗೆ ಒಂದು ಸುಯಿದ್ರು ಸಾಕು, ಬೇಕಾದ್ರೆ ನಮ್ಮ ಒಂದು 7-8 ಎಕರೆ ಮಾಡ್ಬೋದು.
ಹಾಂ ಹಾಂ ಎತ್ತರದಲ್ಲಿ ಮಾಡ್ಕೊಂಡಿದ್ದೀರಾ?
ನಾವು 2 ಸಾಕೊಂಡಿದ್ದೀವಿ, ಎತ್ತರದಲ್ಲಿ ಹೈಟಲ್ಲಿ ಮಾಡಿದ್ದೀವಿ.
ಕಾರಣ
ನೈಸರ್ಗಿಕ ಕೃಷಿ ಮಾಡಬೇಕಾದ್ರೆ ನಮಗೆ ಎತ್ತರದಲ್ಲಿದ್ದಾಗ ನಮ್ಗೆ ಸಗಣಿ ಕೊಂಡು ಈ ಕಲಸಿ ಅದನ್ನು ಆ ಕಡೆ ಬಿಡೋಕೆ ನಮಗೆ ಇದು ಎತ್ತರ ಹೈಟ್ ಬೇಕೇಬೇಕು.
ಹ್ಞೂ ಹ್ಞೂ ಓಕೆ ಹಾಂ ಹಾಂ
ಇದು ಇಲ್ಲಿ ಸಗಣಿ ಮತ್ತು ಎಲ್ಲ ನಾವು ಕಲಸಿಲಿ ಬಿಟ್ಟಾಗ ನಮಗೆ ತೆಳು ಇರೋ ಅಂಥದ್ದೆಲ್ಲ ಅಲ್ಲಿ ಹೋಗುತ್ತೆ ಅಲ್ಗ ನಮ್ಮ ಜೀವಾಮೃತಕ್ಕಾಯಿತು.
ಹೌದು, ಜೀವಾಮೃತಕ್ಕೆ. ಓಕೆ.
ಈ ಗಟ್ಟಿ ಇರೋ ಅಂಥದ್ದು ಇಲ್ಲಿ ಬಂದು ಇದು ಈ ಗೊಬ್ಬರ ಗ್ಯಾಸಲ್ಲಿ ನಾವು ಮತ್ತೆ ಅಡುಗೆ ಮಾಡ್ಕೊಳ್ಳೋಕು ಮನೇಲಿ ನಮ್ಗೆ ಇದು ಅನುಕೂಲ ಆಗ್ತು.
ಹ್ಞೂ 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 ಓಕೆ. ಹಾಂ ಹಾಂ
ಇಲ್ಲಿ ಬಂದು ವೇಸ್ಟ್ ಕೊಂಡೋಗಿ ಲಾಸ್ಟಲ್ಲಿ ಅದನ್ನು ಆ ಕಡೆ ಮೋಟ್ರ್ ಹಾಕೊಂಡು ಹೊರಗಡೆ ನಾವು ತೋಟ ಕಟ್ಕೋತೀವಿ.
ಸ್ಲರಿ
ಇದು ನಾವು ಸ್ಟಾಕ್ ಇಟ್ಕೊಳ್ಳೋದು, ಇದು ಅದು ಇದು ಮತ್ತೆ ಎರಡುವೆ.
ಇದೆರಡು ಸ್ಟಾಕ್ ಇಟ್ಕೊಳ್ಳೋದು, ಇದೆರಡು ಜೀವಾಮೃತ ಮಾಡುವಂಥದ್ದು.
ಇದು ಆ ಜೀವಾಮೃತಕ್ಕೆ ಇದು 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 5,000, ಅದು 4,500.
ಇದು 5000 ಲೀಟ್ರದಲ್ವಾ? ಎಷ್ಟು ಸೀಟು, ಎಷ್ಟು ಗಂಡ್ಲ, ಎಷ್ಟು ನೀರು, ಇವೆಲ್ಲ ಹೆಂಗೆ?
ಈಗ ನಮಗೆ ಒಂದು 10 ಎಕರೆ ಜಮೀನು ಅಂತ ಈಗ 10 ಎಕರೆ ಜಮೀನಿಗೆ ನಾವು ಎಕರೆಗೆ 200 ಲೀಟ್ರ್ ಅಂತೆ.
ಹ್ಞೂ ಹ್ಞೂ ಹ್ಞೂ
10 ಎಕರೆಗೆ ನಮ್ಗೆ ಎಷ್ಟಾಗಬೇಕು ಅಲ್ಲಿಗೆ?
ಎಷ್ಟು?
2,500 ಲೀಟ್ರು.
ಹ್ಞೂ ಹ್ಞೂ
2,500 ಮತ್ತು 3,000 ಆದರೂ ನಮಗೇನು ಇದಿಲ್ಲ. ಒಂದು 50 ಲೀಟ್ರ್ 100 ಲೀಟ್ರ್ ಜಾಸ್ತಿನೇ ಬಿಡ್ಬೋದು, ಕಡಿಮೆ ಮಾತ್ರ ಬಿಡಬಾರ್ದು. ಮನಸ್ಸಿದ್ರ ಮಾರ್ಗ ಅಂದ್ಬಿಟ್ಟು ಆವಾಗ ನಾವು ಬನ್ನೂರು ಕೃಷ್ಣಪ್ಪ ಅವರ ಬರೆಳ್ಬಿಟ್ಟು ಅವರು ಮಾಡ್ತಾಯಿದ್ರು. ಆವಾಗ ಅವ್ರನ್ನ ಕರೆಸ್ಬಿಟ್ಟು ಯಾವ ರೀತಿ ಮಾಡಬೇಕು ಅಂತ ಅವರಿಂದ ಗೈಡೆನ್ಸ್ ತಗೊಂಡು ಆವಾಗ ನಾವು ತೋಟಕ್ಕೆ ಟ್ರಂಚು ಫಸ್ಟು ಈ ತ್ಯಾಜ್ಯಗಳನ್ನು ಹೊರಗಡೆ ಇಡಬಾರ್ದು ಅನ್ನೋ ರೀತಿಲಿ ಸ್ಟಾರ್ಟಿಂಗಲ್ಲಿ ಟ್ರಂಚ್ ಮಾಡ್ಕೊಂಡು ಆವಾಗ ನಾವು 3 ಎಕರೆ ಕೂಡ ಶುರು ಮಾಡಿದ್ವಿ.
ಸರ್ ನಮಸ್ತೆ.
ನಮಸ್ತೆ ಸರ್.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ಸಿದ್ದಪ್ಪ ಅಂತ, ಹೊಸಕೋಟೆ, ನಂಜನಗೂಡು ತಾಲೂಕು, ಚಿಕ್ಕಂಚತ್ರ ಹೋಬಳಿ, ಮೈಸೂರು ಜಿಲ್ಲೆ. ನೈಸರ್ಗಿಕ ಕೃಷಿ ಕೊಂಡಾಗಿ ನಾವು ಸ್ಟಾರ್ಟ್ ಮಾಡಿ ಒಂದು 10 ವರ್ಷ ಆಯಿತು. ಸುಭಾಷ್ ಪಾಳೇಕರ್ ಶೂನ್ಯ ಬಂಡವಾಳದಲ್ಲಿ ಮಾಡ್ಕೊಂಡು ನಾವು ಹಳೆ ತೋಟ ಇದು, ಇದನ್ನು 10 ವರ್ಷದಿಂದ ಮಾಡ್ತಾಯಿದ್ದೀವಿ. ರಾಸಾಯನಿಕ ಬಿಟ್ಟು ನಾವು ನೈಸರ್ಗಿಕ ಕೃಷಿಗೆ ಇಳಿದ ಮೇಲೆ ನಮ್ಮ ತೆಂಗು ಮತ್ತು ನಮ್ಮ ಅಡಿಕೆ, ನಮ್ಮ ಭೂಮಿ ಎಲ್ಲ ಸಂತುಷ್ಟಿಯಾಗಿದೆ ನಮ್ಮ ಹತ್ರ. ಅದನ್ನು ಶೂನ್ಯ ಬಂಡವಾಳದಲ್ಲಿ ಮಾಡ್ಕೊಂಡು ಮೊದಲು ತ್ಯಾಜ್ಯಗಳನ್ನು ನಾವು ಹೊರಗಡೆ ಸಾಕ್ಸೋದು ಬಿಟ್ಬಿಟ್ಟು ಅಂದ್ಕೊಂಡೋಗಿ ನಾವೇನಾದ್ರು ಟ್ರಂಚ್ ಹೊಡಿಸಿದ್ದೀವಿ ಒಳಗಡೆ. ಆ ಟ್ರಂಚ್ ಒಳಗಡೆನೆ ನಾವು ತ್ಯಾಜ್ಯಗಳೆಲ್ಲ ಹಾಕಿ ಅಲ್ಲೇ ಅದು ಮಳೆ ಬಂದಾಗೆಲ್ಲ ಕೊಳೆತು ಅದೇ ಆಹಾರ ಆಗಿ ಎಲ್ಲ ಪ್ರತಿಯೊಂದು ಬೇರಿಗೂ ಅದು ಹೋಗ್ತಾ ಇರ್ತದೆ. ಮತ್ತು ನಾವು ಜೀವಾಮೃತ ಅಂತಕ್ಕಂಥದ್ದನ್ನು ಮಾಡಿ ಅದನ್ನು ನಾವು ಡ್ರಿಪ್ ಮೂಲಕ ಕೊಡ್ತಾಯಿದ್ದೀವಿ. ಅದು ಮೈಕ್ರೋ ಟ್ಯೂಬಲ್ಲಿ ಕೊಡ್ಬೋದು, ಇಲ್ಲ ಇನ್ಲೈನಲ್ಲಿ ಕೊಡ್ಬೋದು, ಡ್ರಿಪ್ಪಲ್ಲಿ ಇದ್ರಲ್ಲಿ ಕೊಡ್ಬೋದು, ಇಲ್ಲ ಸ್ಪ್ರಿಂಕ್ಲರಲ್ಲಿ. ಅದು ನಮ್ಮ ಅನುಕೂಲ ಹೆಂಗೆ ಬರುತ್ತೆ ಹಂಗೆ ನಾವು ಕೊಡ್ತಾ ಇರೋದು ಈ ಸ್ಪ್ರಿಂಕ್ಲರಲ್ಲಿ ಕೊಡ್ತಾಯಿದ್ದೀವಿ ಒಂದು 3 ಎಕರೆ ಕೊಂಡೋಗಿ.
ಓಕೆ.
ಇನ್ನೊಂದು 3 ಎಕರೆ ಕೊಂಡೋಗಿ ಆ ಡ್ರಿಪ್ಪು ಅಂತಂದರೆ ಮೈಕ್ರೋ ಟ್ಯೂಬ್ ಆಗ್ಬೇಕು ಅದಕ್ಕೆ. ಈ ಜೀವಾಮೃತ ಕೊಡಬೇಕಾದ್ರೆ ಅದು ಸ್ವಲ್ಪ ಲಡ್ಡು ಹೋಗುತ್ತಲ್ಲ, ಅದರಿಂದ ಮೈಕ್ರೋ ಟ್ಯೂಬ್ ಹಾಕೊಂಡು ಕೊಡಬೇಕು ಅದನ್ನು.
ಹ್ಞೂ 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 ಟೋಟಲಾಗಿ ಎಷ್ಟು ಎಕರೆ ಇದೆ?
ಟೋಟಲ್ ನಮಗೆ ಇದೊಂದು 6 ಎಕರೆ, ಆ ಕಡೆ ಒಂದು 3, 9 ಎಕರೆ, ಗದ್ದ 1 ಎಕರೆ 10 ಕುಂಟೆ 50 ಕುಂಟೆ, ಅದುವೇ ಒಟ್ಟು 10 ಎಕರೆ.
ಹಾಂ ಹಾಂ ಓಕೆ. ಆರ್ಗ್ಯಾನಿಕ್ ಫಾರ್ಮಿಂಗ್ ಬರಬೇಕು ಅಂತ ಯಾಕೆ ಅನ್ನಿಸ್ತು?
ಸರ್, ನಮಗೆ ಎಲ್ಲನೂ ಈ ರಾಸಾಯನಿಕ ಹಾಕಿ ಹಾಕಿ ನೋಡಿ ನಮ್ಗೆ ಸಾಕಾಗಿ ಕಾಯಿ 3 ಇಡ್ ಬತ್ತಾಯಿತು. ಅವಾಗ ರಾಸಾಯನಿಕ ಹಾಕ್ತಾಯಿದ್ದಾಗ 3 ಸೈಜ್ ಬರೋದು.
3 ಸೈಜ್ ಬಂದರೆ ಅದು ಕೊಂಡೋಗಿ ತಗೊಳ ಅಂತವ್ರಿಗೆ ಒಂದು ಸೈಜ್ ಒಂದು, ಒಂದು ಸೈಜ್ ಒಂದು, ಎರಡು ಒಂದು ಮಾಡಿ, ಮತ್ತು ಮೂರನ್ನ ಒಂದು ಮಾಡಿ ಈ ಥರ ಕೊಡ್ತಾಯಿದ್ದು. ಆವಾಗೆಲ್ಲ ನುಸಿ ರೋಗ ಅಂತ ಸ್ಟಾರ್ಟ್ ಆಯ್ತಲ್ಲ, ಆವಾಗ ನುಸಿ ರೋಗ ಅಂತ ಸ್ಟಾರ್ಟ್ ಆದಮೇಲೆ ಇನ್ನು ಏಕಪ್ಪ ನಾವು ಹಾಕೋದು ಇದು ಅನ್ನೋ ಸ್ಥಿತಿಲಿ ಬಂದ್ಬಿಟ್ಟಿದ್ದು ಅವಾಗ. ಆಮೇಲೆ ನಾವು ಆರಂಭ ಹೊಡಿತಾ ಇದ್ದಾಗ ಪ್ರತಿಯೊಂದಕ್ಕೂ ನಾವು ನೈಸರ್ಗಿಕ ಕೃಷಿ ಮಾಡಿದ್ರೆ, ತೋಟಗಾರಿಕೆ ಮಾಡಿದಾಗ ಯಾವುದೇ ತೋಟಗಳಲ್ಲೂ ಸಹ ಆರಂಭ ಹೊಡಿಬಾರ್ದು. ಯಾಕೆ ಅಂದರೆ ಅದರ ಬೇರನ್ನ ಎಲ್ಲ ಕಿತ್ತಾಗ ಅದು ಗಿಡ ಚೆನ್ನಾಗಿ ಅದು ರಸ ಎಲ್ಲ ಹೊರಗಡೆ ಬಂದಾಗ ಡೆವಲಪ್ಮೆಂಟ್ ಆಗಲ್ಲ ಗಿಡಗಳು. ಆವಾಗ ಆರಂಭ ಹೊಡೆದು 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 ನಾವೆಲ್ಲನೂ ರಾಸಾಯನಿಕ ಹಾಕೊಂಡು ತೋಟ ಎಲ್ಲ ಹಾಳು ಮಾಡ್ಕೊಂಡಿದ್ದು. ಸುಭಾಷ್ ಪಾಳೇಕರ್ ಪದ್ಧತಿಗೆ ನಾವು ಇಳಿದ ಮೇಲೆ ಅವ್ರದ ಮಾಡ್ಬೋದು ಅಂದ್ಕೊಂಡು ನಾವು ಸ್ಟಾರ್ಟ್ ಮಾಡ್ದು. ಒಂದು ನಾಟಿ ಹಸುನಲ್ಲಿ 30 ಎಕರೆ ಮಾಡ್ಬೋದು ಅಂತ ಹೇಳಿದರು ಅವರು. ನಾವು ಅದನ್ನು 30 ಎಕರೆ ಒಂದು ನಾಟಿ ಹಸುನಲ್ಲಿ ಮಾಡ್ಬೋದು ಅಂತಾರಲ್ಲ, ನಾವ್ಯಾಕೆ ಮಾಡಬಾರ್ದು, ನಮ್ಮ ಹಸುಗಳವಲ್ಲ ಅಂದ್ಬಿಟ್ಟು ನಾವು ಸ್ಟಾರ್ಟಿಂಗಲ್ಲಿ 3 ಎಕರೆ ಸ್ಟಾರ್ಟ್ ಮಾಡಿದ್ವು. 3 ಎಕರೆ ಸ್ಟಾರ್ಟ್ ಮಾಡಿ ಅಂದ್ಕೊಂಡಾಗಿ ಒಂದು 2-3 ವರ್ಷಕ್ಕೆ ಡೆವಲಪ್ಮೆಂಟ್ ನೋಡ್ದು ಅಂದ್ಕೊಂಡೋಗಿ ನೋಡಿದ ಮೇಲೆ ಮಾಡ್ಬೋದು ಅನ್ನಿಸ್ಕೊಂಡು ಆಗ ಮತ್ತೆ 3 ಎಕರೆ, ಮತ್ತೆ 3 ಎಕರೆ, ಮತ್ತೆ 1.5 ಎಕರೆ ಈ ಥರ ಎಲ್ಲನೂ ಹೊಸ ಹೊಸ ಸ್ಟಾರ್ಟ್ ಮಾಡ್ಕೊಂಡು ನಾವು ರಾಸಾಯನಿಕ ಹಾಕ್ಕೊಂಡು ನಾವು ಬೆಳೀತಿದ್ದ ಅಂಥ ಸನ್ನಿವೇಶಗಳಲ್ಲಿ ನಾನು ಹೇಳಿದ್ನಲ್ಲ ನಿಮ್ಗೆ ಅವಾಗ, ಈ ಆರಂಭ ಹೊಡೆಯೋದು, ಎಲ್ಲ ಜಮೀನೆಲ್ಲ ಹಾಳು ಮಾಡಾಕೋದು, ಈ ತ್ಯಾಜ್ಯಗಳನ್ನ ಹೊರಗಡೆ ಹೊತ್ತು ನಾವು ಸಾಕ್ಷಿ ಹಾಕ್ಕೊಂಡೋಗಿ ಬೆಂಕಿ ಹಾಕಿ ಹೊರಗಡೆ ಬೇಯಿಸೋದು, ಈ ಆರಂಭ ಎಲ್ಲ ಹೊಡೆದಾಗ ನಾವು ಎರೆಹುಳ ಅಂತಕ್ಕದ್ದನ್ನು ರಾಸಾಯನಿಕ ಬಿದ್ದಾಗ ಅದು ಎರೆಹುಳ ಅನ್ನೋದು ರೈತನ ಬೆನ್ನೆಲುಬು. ಅದು ಎರೆಹುಳ ತಾನಾಗೇ ಹೊರಗಡೆ ಬಂದು ಮೇಲ್ಗಡೆ ಅದು ಮೇಯ್ಕೊಂಡು ಅದನ್ನು ಆಹಾರ ಇದು ಮಾಡ್ಕೊಂಡು ಹೋಗೋ ಅಂಥದ್ದು ಅದು ಎರೆಹುಳ. ಅದು ಈಗ ನಾವು ರಾಸಾಯನಿಕ ಹಾಕಿದಾಗ ಏನಾಗುತ್ತೆ, ಅದು ಎರೆಹುಳ ಭೂಮಿಗೆ ಹೋಗೋದು, ಅದು ಭೂಮಿಗೆ ಹೋಗಿ ಅದು ಮಣ್ಣು ತಿಂದು ಬದುಕೋದು, ಅದು ಬೇರೆ ಏನು ತಿಂದು ಬದುಕಲ್ಲದೆ ಯಾವುದೋ ಎರೆಹುಳ. ಅದು ಕೆಳಗಡೆ ಹೋಯ್ತು ಅಂದಾಗ ಈ ರಾಸಾಯನಿಕ ಹಾಕಿ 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 ಭೂಮಿಗಳೇನಾಗಿದೆ ಎಲ್ಲ ಒಂಥರ ರಬ್ಬರ್ ಥರ ಆಗ್ಬಿಟ್ಟಿದೆ ಭೂಮಿಗಳೀಗ, ರಬ್ಬರ್ ಟೈಪು. ನಾವು ಏನೇ ನೀರು ಹೋದ್ರು ಬಿಟ್ಟರು ಸುತ್ತ ಮೇಲ್ಗಡೆಯಿಂದ ಉಳ್ಕೊಂಡು ಕೆಳಗಡೆ ಹೊಂಟೋಗೋದು, ಈ ಥರ ಆಗ್ತಾಯಿತ್ತು ಆವಾಗ. ನಮ್ಗೆ ವ್ಯವಸಾಯನೇ ಬೇಡ ಅನ್ನೋ ಸ್ಥಿತಿಲಿತ್ತು ಆ ಪೀರಿಯಡಲ್ಲಿ. ನಾವು ಪಾಳ್ಯಕರ್ ಪದ್ಧತಿಗೆ ಬಂದ ಮೇಲೆ ಇನ್ನೂ ಒಂದು 4 ಎಕರೆ ಮಾಡ್ಬೋದಲ್ಲ ಅನ್ನೋ ಥರ ನಮಗೆ ಮನಸ್ಸಲ್ಲಿ ಇದಾಗಿ ಅದನ್ನು ನಾವು 3 ಎಕರೆ ಸ್ಟಾರ್ಟ್ ಮಾಡ್ದೋ. ಟ್ರಂಚ್ ಹೊಡಿಸ್ತು, ಅಲ್ಲಿ ಎರಡರ ಮಧ್ಯೆ ಒಂದು ಟ್ರಂಚ್ ಹೊಡಿಸ್ತು. ಆ ಟ್ರಂಚ್ಗಳಿಗೆ ತ್ಯಾಜ್ಯಗಳೆಲ್ಲ ತುಂಬಿದು ಅದಕ್ಕೆ ಜೀವಾಮೃತ ಅಂತಕ್ಕದ್ದನ್ನು ಕೊಟ್ಕೊಂಡು ಮತ್ತು ಅದಕ್ಕೆ ಒಂದು ತಿಂಗಳು ಮಂತಲ್ಲಿ ಮಂತಲ್ಲಿ ಒಂದು ಕೊಡೋ ಜೀವಾಮೃತ ಕೊಂಡು ಮಾಡಿದಾಗ ನಮ್ಮ ತೋಟಗಳಲ್ಲಿ ಪ್ರತಿಯೊಂದು ಮರ ಗಿಡಗಳಾಗಿರ್ಬೋದು, ತೆಂಗು ಅಡಿಕೆ ಆಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು, ಭೂಮಿ ಆಗಿರ್ಬೋದು, ಭಾಳ ಸಂತುಷ್ಟಿಯಾಗಿ ನಮಗೆ ರಾಸಾಯನಿಕ ಹಾಕ್ಕೊಂಡು ಈಗ ಮಾಡ್ತಿರೋ ಅಂಥ ಜಮೀನುಗಳಿಗೆ ಹೋದರೆ ಒಂಥರ ಇರ್ತದೆ, ನಮ್ಮ ತೋಟಕ್ಕೆ ಬಂದರೆ ಒಂಥರ ಎಲ್ಲ ತಂಪಾಗಿರ್ತದೆ ಭೂಮಿ, ಭಾಳ ಮೃದುವಾಗಿದೆ.
ಓಕೆ. ಹ್ಞೂ ಹ್ಞೂ.
ಈಗ ಎತ್ತ ತಾಯಿನ ಎಷ್ಟು ಚೆನ್ನಾಗಿ ನೋಡ್ಕೋಬೇಕು ಅಷ್ಟು ಅಷ್ಟು ಸ್ಮೂತಾಗಿ ಸುಧಾ ನಾವು ಸಹ ಇದನ್ನು ಭೂಮಿ ತಾಯಿನ ಅಷ್ಟು ಕಾಪಾಡ್ಕೊಂಡು 10 ವರ್ಷದಿಂದ ಬಂದಿದ್ದೀವಿ. ಈಗ ರೈತರುಗಳ ಇದೇ ಥರ ಮಾಡ್ಕೊಂಡು ಹೋದ್ರೆ ಒಳ್ಳೆ ಭೂಮಿ ತಾಯಿನ ಉಳಿಸ್ಕೋಬೋದು.
ಓಕೆ.
ಭೂಮಿ ತಾಯಿನ ಉಳ್ಕತ್ತಲ್ಲ. ನಾವು ಎಲ್ಲ ರಾಸಾಯನಿಕ ಹಾಕಿ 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 ಭೂಮಿನ ರಬ್ಬರ್ ಥರ ಮಾಡ್ಕೊಂಡು ನೀರು ಒಳಗಡೆ ಇಳಿಬಾರದ ರೀತಿ ಮಾಡ್ಕೊಂಡು ಮಾಡಿದಾಗ ಎಲ್ಲ ಹಾಳಾಗುತ್ತೆ. ಆಮೇಲೆ ಮನುಷ್ಯನಿಗೆ ಆರೋಗ್ಯನೂ ಕೆಡ್ತಾಯಿದೆ ಇವಾಗ. ಎಲ್ಲ ರಾಸಾಯನಿಕಲ್ಲಿ ತಿಂದು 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 ಇವಾಗ ಏನಾಗಿದೆ ಹೇಳೀಗ, ಎಲ್ರಿಗೂ ಕ್ಯಾನ್ಸರು, ಗಂಟು, ಹಾಳು ಮೂಳು ಪ್ರತಿಯೊಂದು ಪ್ರತಿ ಮನುಷ್ಯನಿಗೆಲ್ಲ ಇದಾಗ್ತಾಯಿದೆ. ಈ ಥರದಲ್ಲಿ ನಾವು ಬೆಳ್ಕೊಂಡು ತೆಂಗು ಆಗ್ಬೋದು, ಅಡಿಕೆ ಆಗ್ಬೋದು, ಬಾಳೆ ಆಗ್ಬೋದು. ಈಗ ನಾವು ಒಳಗಡೆ ನಾವು ಈಗ ಪ್ರತಿಯೊಂದು ಎಲ್ಲ ಗಿಡನೂ ಹಾಕಿದ್ವಿ.
ಹಾಂ.
ತೋರ್ತೀನಿ ಬನ್ನಿ ಹಾಕಿರೋದೆಲ್ಲನೂ. ಮೋಸಂಬಿ, ಕಿತ್ತಲೆ, ದಾಳಿಂಬೆ ಮತ್ತು ನುಗ್ಗೆ.
ಓಕೆ.
ಗೇಟು ಒಳಗಡೆ ನಾವು ತೋಟದೊಳಗಡೆ ಬರ್ತಾಯಿದ್ದೀವಿ.
ಹ್ಞೂ.
ಇದು ಗೇಟು, ಇದು ಮನೆ ಇದೆ. ಇಲ್ಲಿ ನೋಡಿ, ಇದು ಇಲ್ಲಿ ಗಿಟಿಗೆ ಮಾಡೋದಕ್ಕೋಸ್ಕರ ಕಾಯಿ ಕೊಂಡೋಗಿ ಮಾರಾಟ ಮಾಡೋದು ಬೇಡ ಅಂದ್ಬಿಟ್ಟದ್ದೆ.
ಹಾಂ ಹಾಂ.
ಇದನ್ನು ನಾವು ಗಿಟಿಗೆ ಮಾಡಿ ಇದನ್ನು ನಾವು ಯಾವಾಗ ಬೇಕು ರೇಟ್ ಬಂದಾಗ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದನ್ನು ಒಂದು 6 ಬಾಕ್ಸ್ ಮಾಡಿದ್ದೀವಿ.
ಓಕೆ. ಕೊಬ್ಬರಿ. ಹ್ಞೂ ಹ್ಞೂ. ಓಕೆ.
2 ಹಸುಗಳಿದೆ, ಕರುಗಳು ಇವಾಗಿವು ನಮಗೆ ಇವೇ ಮಹಾಲಕ್ಷ್ಮಿಗಳು. ಯಾಕೆಂದರೆ ನಮಗೆ ಒಂದು ಹಸು ಇದ್ರೂ ಸಾಕು, ಬೇಕಾದ್ರೆ ನಮ್ಮ ಒಂದು 7-8 ಎಕರೆ ಮಾಡ್ಬೋದು.
ಹಾಂ ಹಾಂ.
ನಾವು 2 ಸಾಕೊಂಡಿದ್ದೀವಿ.
ಓಕೆ.
ಇಲ್ಲಿ ನೋಡಿ, ಈ ಹಸುಗಳಿಗೆ ನಾವು ಮೇಲ್ಗಡೆ ಮಾಡ್ತಿರ್ತಕ್ಕಂಥದ್ದು ಒಂದು 6 ಅಡಿ ಹೈಟಲ್ಲಿ ಒಳಗಡೆ ಮನೆ ಮಾಡಿದ್ದೀವಿ ಈ ಕಡೆ ಹಸುಗಳಿಗೆ.
ಹಸುಗಳಿಗೆ. ಹಾಂ ಹಾಂ.
ಬನ್ನಿ ಹಿಂಗೆ ಇಲ್ಲಿ ಒಳಗಡೆ 6 ಅಡಿ ಹೈಟ್ ಒಂದು 4 ರಾಸು ದನ ಕಟ್ಟಾಕ್ಬೋದು.
ಹ್ಞೂ ಹ್ಞೂ.
ಆ ರೀತಿ ಇಲ್ಲಿ ಮಾಡಿದ್ದೀವಿ. ಇದನ್ನು ಎತ್ತರದಲ್ಲಿ ಹೈಟಲ್ಲಿ ಮಾಡಿದ್ದೀವಿ.
ಎತ್ತರದಲ್ಲಿ ಮಾಡ್ಕೊಂಡಿದ್ದೀರಾ, ಕಾರಣ?
ನೈಸರ್ಗಿಕ ಕೃಷಿ ಮಾಡಬೇಕಾದ್ರೆ ನಮಗೆ ಎತ್ತರದಲ್ಲಿದ್ದಾಗ ನಮ್ಗೆ ಸಗಣಿ ಕೊಂಡೋಗಿ ಕಲಸಿ ಅದನ್ನು ಆ ಕಡೆ ಬಿಡೋಕೆ ನಮಗೆ ಇದು ಎತ್ತರ ಹೈಟ್ ಬೇಕೇಬೇಕು ಇದು.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ. ಓಕೆ. ಇಲ್ಲಿ ಬಿದ್ದಂತಾಗ ಗಂಜಲ ತಪ್ಪಿದ್ರೆ ಹಸು ತೊಳೆದಿದ್ದ ನೀರು ಏನಿರುತ್ತೆ ಎಲ್ಲ.
ಅಲ್ಲಿ ಬಿದ್ದಂಥ ಹಸು ತೊಳೆದ ನೀರು, ಕೊಟ್ಕ ತೊಳೆದ ನೀರು, ಸಗಣಿ ಎಲ್ಲನೂ ಕಲಸಿ ಎಲ್ಲ ನಾವು ಬಿಟ್ಟಾಗ
ಹಾಂ ಹಾಂ. ಹೌದು.
ನಮ್ಗೆ ಅದಕ್ಕೋಸ್ಕರ ಹೈಟಲ್ಲಿ ಇದನ್ನು ಒಂದು 4 ಕಡೆ ಹೈಟಲ್ಲಿ ಹೈಟಾಗಿ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಹಂಗೆ ಈ ಕಡೆ ಬನ್ನಿ,
ಹ್ಞೂ.
ಇಲ್ಲಿ ನಮಗೆ ಅದರ ಗೋಮೂತ್ರ ಇಲ್ಲಿ ಬರುತ್ತೆ. ಇದರಲ್ಲಿ ನೈಟು ರಿಸರ್ಚ್ ಮಾಡಿದಾಗ ಗೋಮೂತ್ರ ಬಂದು ಈ ತೊಟ್ಟಿಗೆ ಬೀಳುತ್ತೆ.
ಓಕೆ. ಹ್ಞೂ ಹ್ಞೂ
ಇದು ಈ ತೊಟ್ಟಿಗೆ, ಈ ತೊಟ್ಟಿ ಸ್ಟಾಕ್ ಇಟ್ಕೋತೀವಿ ಇಲ್ಲಿ.
ಹ್ಞೂ ಹ್ಞೂ. Okay okay okay.
ಇಲ್ಲಿ ಸ್ಟಾಕ್ ಇಟ್ಕೊಂಡು ಇಲ್ಲಿ ನೋಡಿ ಒಳಗಡೆ ನಾವು ಸಗಣಿನ ಕಲಿಸ್ಬಿಟ್ಟು ಇಲ್ಲಿ ನಾವು ಕೊಟ್ಟಿಗೆ ತೊಳೆದು ಇಲ್ಲಿ ಬುಟ್ಟದ್ಕೊಂಡೋಗಿ ಇಲ್ಲೂ ಸ್ಟಾಕ್ ಇಟ್ಕೊಂಡು ಇದ್ರ ನೀರನ್ನ ಅಲ್ಲೂ ಜಂಪ್ ಮಾಡ್ಕೋತೀವಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ
ಇಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ಟಾಕ್ ಇಟ್ಕೊಂಡು ಮತ್ತೆ ಅಲ್ಲಿ ಬಿಟ್ಕೋತೀವಿ ಆ ಇದಕ್ಕೆ ಪಕ್ಕದ ತೊಟ್ಟಿಗೆ.
ಓಕೆ. ಹಾಂ ಹಾಂ
ಆ ಪಕ್ಕದ ತೊಟ್ಟಿಯಿಂದ ಅಲ್ಲಿ ಎಷ್ಟು ಬೇಕೋ ಅಷ್ಟು ಮಡಿಕೊಂಡು ಆ ಕಡೆ ತೊಟ್ಟಿ ಲಾಸ್ಟ್ ತೊಟ್ಟಿಗೆ ಬಿಟ್ಕೋತೀವಿ.
ಹಾಂ ಹಾಂ
ಅದನ್ನು 15 ದಿನಕ್ಕೊಂದೋ 20 ದಿನಕ್ಕೊಂದೋ ನಮ್ಮ ಅನುಕೂಲ ಹೆಂಗೆ ಬರುತ್ತೆ, ಒಂದು ತಿಂಗ್ಳಿಗೆ ಒಂದು ಕೊಟ್ಟರೆ ಸಾಕು.
ಹ್ಞೂ ಹ್ಞೂ
ಕೊನೆ ಪಕ್ಷ ನಮಗೆ ಜಾಸ್ತಿ ಆಯಿತು ಅಂದಾಗ ಒಂದು 15 ದಿನಕ್ಕೊಂದು ಕೊಡ್ಬೋದು, 20 ದಿನ ಕೊಡ್ಬೋದು, ಅದನ್ನು ಮಾಡಿಕೊಡ್ತೀವಿ.
ಓಕೆ. ಹಾಂ ಹಾಂ
ಇದಿಷ್ಟೆಲ್ಲ ಆದಾಗ ನಮಗೆ ಗೋಬರ್ ಗ್ಯಾಸು ಇಲ್ಲಿ ನೋಡಿ, ಇದು ಈ ವೇಸ್ಟ್ ಆಗುತ್ತಲ್ಲ, ಇಲ್ಲಿ ಸಗಣಿ ಮತ್ತು ಎಲ್ಲ ನಾವು ಕಲಸಿ ಇಲ್ಲಿ ಬಿಟ್ಟಾಗ ನಮಗೆ ತೆಳು ಇರೋ ಅಂಥದ್ದೆಲ್ಲ ಅಲ್ಲಿ ಹೋಗುತ್ತಲ್ಗ, ನಮ್ಮ ಜೀವಾಮೃತಕ್ಕಾಯಿತು.
ಹ್ಞೂ ಹ್ಞೂ ಹೌದು, ಜೀವಾಮೃತಕ್ಕೆ. ಓಕೆ.
ಈ ಗಟ್ಟಿ ಇರೋ ಅಂಥದ್ದು ಇಲ್ಲಿ ಬಂದು ಇದು ಈ ಗೋಬರ್ ಗ್ಯಾಸಲ್ಲಿ ನಾವು ಮತ್ತೆ ಅಡುಗೆ ಮಾಡ್ಕೊಳ್ಳೋಕು ಮನೇಲಿ ನಮ್ಗೆ ಇದು ಅನುಕೂಲ ಆಗ್ತು.
ಹ್ಞೂ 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 ಓಕೆ. ಹಾಂ ಹಾಂ
ಇಲ್ಲಿ ಬಂದು ವೇಸ್ಟ್ ಕೊಂಡೋಗಿ ಲಾಸ್ಟಲ್ಲಿ ಅದನ್ನು ಆ ಕಡೆ ಮೋಟ್ರ್ ಹಾಕೊಂಡು ಹೊರಗಡೆ ನಾವು ತೋಟ ಕಡ್ಕೊತೀವಿ ಹಾಕೊಂಡೋಗಿ ಆ ಗುಂಡಿಲಿರೋ ಅಂಥದ್ದನ್ನು.
ಸ್ಲರಿ ಹಾಂ ಹಾಂ ಓಕೆ.
ಇದು ನಮಗೆ ಒಂದು ಹಸು ತಪ್ಪರು ಎರಡು ಹಸು ಇರೋ ಅಂಥದ್ದು ನಮಗೆ ಗ್ಯಾಸು ಆಯಿತು, ನಮಗೆ ಜೀವಾಮೃತಕ್ಕೆ ಅದರ ಸಗಣಿ ಮತ್ತು ಅದರ ಗಂಜಲ ಅದು ನಮ್ಗೆ ಉಪಯೋಗ ಆಯಿತು.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಈ ವೇಸ್ಟ್ ಬಂದದ್ದು ಸಹ ನಮಗೆ ಗೊಬ್ಬರ ಆಗ್ತದೆ ಒಳಗಡೆಗ.
ಓಕೆ.
ಅದರಲ್ಲಿ ಮಾಡ್ಕೊಳ್ಳೋಣ ಜೀವಾಮೃತ ಕೊಂಡಾಗ ಇಲ್ಲಿ ಎಕರೆಗೆ 200 ಲೀಟ್ರ್ ಅಂತೆ.
ಹ್ಞೂ ಹ್ಞೂ
ಅದು ಯಾವ ರೀತಿ ಅನ್ನೋದು ಹೇಳ್ತೀನಿ ನಿಮಗೆ. ಎಕರೆಗೆ 200 ಲೀಟ್ರ್ ನೀರು
ಹಾಂ ಓಕೆ.
ನೋಡಿ, ಇದಕ್ಕೆ ಎಕರೆಗೆ 200 ಲೀಟ್ರ್ ನೀರು ಕೊಂಡಾಗಿ
ಹ್ಞೂ
2 kg ಹಸಿಟ್ಟು, ಬಿದಳ ಧಾನ್ಯದ್ದು 2 kg ಹಸಿಟ್ಟು.
ಅಲ್ಲ, ಓಕೆ, ಒಂದು ಡ್ರಮ್ಮಲ್ಲಿ ಇದ್ದರೆ ಹಂಗೆ ಮಾಡ್ಬೋದು.
ಹಾಂ, ಅಲ್ಲ, ಇದು ನಮಗೆ ಎಷ್ಟು ಲೀಟ್ರು ಅಂತ ನಾವು ಅಳತೆ ಮಾಡ್ಕೊಂಡಿದ್ದೀವಿ ಇದ್ಕೊಂಡೋಗಿ.
ಇಷ್ಟು ದೊಡ್ಡ ತೊಟ್ಟಿಲಿ ನೀವು ಹೆಂಗೆ ಮಾಡ್ತೀರಾ ಅದನ್ನ? ಎಷ್ಟು ಎಷ್ಟು ಅಳ್ತಾ ಇದೆ?
ಅದು 4,500 ಲೀಟ್ರು, ಇದು 5,000 ಲೀಟ್ರು, ಇದು
ಹಾಂ ಓಕೆ. ಹಾಂ,
ನಾವು ಸ್ಟಾಕ್ ಇಟ್ಕೊಳ್ಳೋದು ಇದು, ಅದು ಇದು ಮತ್ತೆ ಎರಡುವೆ.
ಇದೆರಡು ಸ್ಟಾಕ್ ಇಟ್ಕೊಳ್ಳೋದು, ಇದೆರಡು ಜೀವಾಮೃತ ಮಾಡುವಂಥದ್ದು.
ಇದು ಆ ಜೀವಾಮೃತಕ್ಕೆ ಇದು ಇದು 5,000, ಅದು 4,500.
ಇದು 5000 ಲೀಟ್ರದಲ್ವಾ? ಎಷ್ಟು ಹಸಿಟ್ಟು, ಎಷ್ಟು ಗಂಜಲ, ಎಷ್ಟು ನೀರು, ಇವೆಲ್ಲ ಹೆಂಗೆ?
ಈಗ ನಮಗೆ ಒಂದು 10 ಎಕರೆ ಜಮೀನಿದೆ ಅಂತ ಹೇಳಿ, ಈಗ 10 ಎಕರೆ ಜಮೀನಿಗೆ ನಾವು ಎಕರೆಗೆ 200 ಲೀಟ್ರ್ ಅಂತೆ.
ಹ್ಞೂ ಹ್ಞೂ ಹ್ಞೂ
10 ಎಕರೆಗೆ ನಮ್ಗೆ ಎಷ್ಟಾಗಬೇಕು ಅಲ್ಲಿಗೆ?
ಎಷ್ಟು?
2,500 ಲೀಟ್ರು, 2,500 ಮತ್ತು 3,000 ಆದರೂ ನಮಗೇನು ಇದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು 50 ಲೀಟ್ರ್ 100 ಲೀಟ್ರ್ ಜಾಸ್ತಿನೇ ಬಿಡ್ಬೋದು, ಕಡಿಮೆ ಮಾತ್ರ ಬಿಡಬಾರ್ದು. ಅದರಂತೆ ನಾವು 9 ಇಂದ 10 ಎಕರೆ ವರ್ಗ ಎಕರೆಗೆ 200 ಲೀಟ್ರ್ ಅಂತೆ ನಾವು 2,500 ಲೀಟ್ರ್ ಕೊಂಡೋಗಿ ನಾವು ಮಾಡ್ಕೋತೀವಿ ಇದನ್ನು.
ಹ್ಞೂ ಹ್ಞೂ
ಇದು ಹೇಳ್ದಲ್ಲ ನಿಮಗೆ 200 ಲೀಟ್ರಿಂದ 250 300 ಕಂಡು ಕೊಡ್ಬೋದು ಎಕರೆಗೆ, ಏನು ತಪ್ಪಾಗಲ್ಲ.
ಹ್ಞೂ ಹಾಂ
ಅದು ಅಂದಾಜು ಮಾಡ್ಕೊಂಡು ನಾವೆಲ್ಲ ಅಳತೆ ಮಾಡ್ಕೊಂಡು ಅಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಿ ಅಲ್ಲಿ ಲಾಸ್ಟಲ್ಲಿ.
ಹೌದೌದು ಹೌದು.
ಆ ಮಾರ್ಕ್ ಪ್ರಕಾರ ನಮ್ಗೆ ಎಷ್ಟು ಬೇಕೋ ಅಷ್ಟು ತುಂಬ್ಕೊಂಡು ಅದಕ್ಕೆ ಎಕರೆಗೆ 200 ಲೀಟ್ರ್ ನಾವು ಬಿಡೋ ಅಷ್ಟೊತ್ತಿಗೆ ಒಂದು 200 ಲೀಟ್ರಿಗೆ 2 kg ಬೆಲ್ಲ, ಅದು ನೈಸರ್ಗಿಕದ್ದಾಗಬೇಕು.
ಹಾಂ ಹಾಂ ಹ್ಞೂ ಹೌದು ಹೌದು.
ನೈಸರ್ಗಿಕ ಮಾಡ್ತೀವಿ ನೋಡಿ, ಅದು ಕಪ್ಪೆಲ್ಲ ಬರುತ್ತಾ, ಅದು ಇಲ್ಲಿ ಅಂಗಡಿಗಳಲ್ಲಿ ಕೊಡ್ತೀವಿ ಮಾರಾಟ ಮಾಡೋಕ್ಕೆ.
ಹ್ಞೂ ಓಕೆ
ಕೆಲವು ಕಡೆ ನಾವು ಒಂದ್ಸಲ ಮಾಡಿಸ್ಬಿಟ್ಟಿದೆ, ಅಲ್ಲೇನಾಗುತ್ತೆ ಅದು ಉಳ್ಕೊಬಿಡುತ್ತೆ ಬೆಲ್ಲ ಅವ್ರದ್ದು.
ಓಕೆ.
ಒಂದು 5-6 ತಿಂಗಳಾದಮೇಲೆ ಹೋಗ್ಬಿಡುತ್ತೆ ಬೆಲ್ಲ, ಅದು ವೇಸ್ಟ್ ಆದ್ರೆ ಸಾಕು.
ಹಾಂ ಹಾಂ
ಅದು ನಮಗೆ ಒಂದು 20 40 ರೂಪಾಯಿ 50 ರೂಪಾಯಿ ಎಲ್ಲ ಸಿಗುತ್ತೆ. ಅದು ಚೆನ್ನಾಗಿರೋ ಬೆಲ್ಲ 100 120 ರೂಪಾಯಿ ಹೋಗುತ್ತೆ ಅದು. ಆ ಥರದ ಬೆಲ್ಲ ನೋಡಿ ತಗೊಂಡ್ಬಿಡೋದು. ನಮ್ಮ ಕಬ್ಬಿದ್ರು ಸಹ ನಾವು ತಗೊಂಡು ಮಾಡಿಸ್ಕೊಂಡು ಮಡಿಕೋಬೋದು ಅದ್ಕೊಂಡಿಗೆ.
ಹ್ಞೂ ಹ್ಞೂ
ಅಂದರೆ ಏನು ಅದಕ್ಕೆ ರಾಸಾಯನಿಕ ಹಾಕೋಗಿಲ್ಲ ಅದಕ್ಕೆ.
ಓಕೆ.
ಬರೀ ನಾವು ಬೆಲ್ಲ ಹೆಂಗೆ ನಾವು ಅಲ್ಲಿ ಇದು ಮಾಡ್ತೀವಿ, ಕಪ್ಪೆಲ್ಲ ಕೊಂಡೋಗಿ ಮಡ್ಡಿ ತಂದಾಗ್ಬಿಟ್ಟು ಬೆಲ್ಲ ಮಾಡಿಸ್ಕೊಂಡು ಮಡಿಕೊಳ್ಳೋದು. ಅದನ್ನು ಮಡಿಕೊಳ್ಳೋದನ್ನು 2 kg 200 litre ನೀರಿಗೆ 2 kg ಬೆಲ್ಲ, 2 kg ಹಸಿಟ್ಟು, 10 kg ಸಗಣಿ. 10 kg ಸಗಣಿ ಅಂತಂದರೆ ನಾವು ಇಲ್ಲಿ ಕ್ಲೀನ್ ಮಾಡ್ಕೊಬಿಡ್ತೀವಿ. ಕೆಲವು ಮಾಡೋರು 10 kg ಡ್ರಮ್ಗಳಿಗೆ ಹಾಕ್ಕೊಂಡು ಮಾಡ್ಬೋದು ಅದನ್ನು, ಯಾಕೆ ಅವ್ರವ್ರ ಅನುಕೂಲ ಅದು. 10 kg ಸಗಣಿ, 10 kg ಮೂತ್ರ, ಗೋಮೂತ್ರ ಹಾಕಿ ಅದನ್ನು
ಓಕೆ. ಹ್ಞೂ ಹ್ಞೂ
ಇದನ್ನು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಆಮೇಲೆ ಭೂಮಿ ಒಂದು ಇಡೀ ಮಣ್ಣು, ಯಾವ ಭೂಮಿ ಬಿಡ್ತೀವಿ ಅಲ್ಲಿ ಎಲ್ಲಿ ಒಂದು ಫಲವತ್ತಾಗಿ ಒಂದು ಮರದ ಗಿಡ ಇರುತ್ತೆ ನೋಡಿ, ಆ ಮಣ್ಣು ತಗೊಂಬಂದು ಹಾಕ್ಕೊಂಡು ಭೂಮಿ ಇಲ್ಲಿಗೆ ಹಾಕ್ಬಿಟ್ಟು ಇದಕ್ಕೆ ಅದನ್ನು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಬಿಸಿಲು ಬೀಳಬಾರ್ದು ಆ ರೀತಿಲಿ ಈ ಥರ ಮೇಲ್ಗಡೆ ಸೀಟ್ ಹಾಕೊಂಡು ಇಲ್ಲ ಅವನು ಚಪ್ರ ಹಾಕೊಂಡು ಏನು ಅವ್ರ ಅನುಕೂಲ ತಕ್ಕದ್ದು ಅದನ್ನು ನಾವು ಮತ್ತೆ ಭೂಮಿಗೆ ನಾವು ಸಣ್ಣ ಗಿಡ ಆದ್ರಂದ್ರೆ ಮೇಲೆ ತುಂಬ್ಕೊಂಡು ಬೆಳಗ್ಗೆ ಸಿಂಪಡಣೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಭತ್ತಕ್ಕಾರು ಸಿಂಪಡಣೆ ಮಾಡ್ತೀವಿ, ಬಾಳೆಗಾರು ಸಿಂಪಡಣೆ ಮಾಡ್ತೀವಿ. ಪ್ರತಿಯೊಂದು ಯಾವುದಕ್ಕೆ ಬೇಕಾದ್ರೂ ಸೊಸಿ ಇದ್ದಾಗ, ಸಣ್ಣ ಸೊಸಿ ಇದ್ದಾಗ ಒಂದು ಕ್ಯಾನ್ಗೆ ಹದ್ಕೊಂಡೋಗಿ 13 ಲೀಟ್ರ್ ನೀರು, ಒಂದು 2 ಲೀಟ್ರು ಮತ್ತು ಜೀವಾಮೃತ ಹಾಕೊಂಡು ಅದನ್ನು ಸ್ಪ್ರೇ ಮಾಡೋದು ಬೆಳಗ್ಗೆ ತಪ್ಪು ಸಾಯಂಕಾಲ ಪ್ರತಿ ತಿಂಗಳು ಅದನ್ನು ಮಾಡ್ಕೊಂಡು ಉಳಿದ ನಾವೇನು ಮಾಡ್ತೀವಿ, ಭೂಮಿಗೆ ಹದ್ಕೊಂಡೋಗಿ ನಮ್ಮ ಅನುಕೂಲ ತಕ್ಕಂಥ ನಾವು ಡ್ರಿಪ್ಪಲ್ಲಿ ಕೊಡ್ತೀವಿ, ಕೆಲವು ಸ್ಪ್ರಿಂಕ್ಲರು ಕೊಡ್ತೀವಿ, ಕೆಲವು ಇರಲ್ಲ ಮಾಡೋಕೆ ಪಾಪ ರೈತರುಗಳ್ಗೆ, ಅವ್ರುಗಳೇನು ಮಾಡೋದು ಅಲ್ಲಿ ಮಾಡ್ಕೊಂಡು ಅದನ್ನು ಎರಚ್ಬೋದು, ಗೆಡ್ಡೆ ಕೊಡ್ಬೋದು.
ಹ್ಞೂ ಹ್ಞೂ ಹೌದು.
ಹೆಂಗೆ ಯಾವ ಮೊಕ್ತಲಾರು ಒಂದು ಎಕರೆಗೆ 200 ಲೀಟ್ರ್ ಅಂತ ಯಾರು ಸಿಂಪಡಣೆ ಮಾಡಬೇಕು, ಅದನ್ನು ಮತ್ತೆ ಎರಚಬೇಕು ಅದನ್ನು.
ಓಕೆ ಸರ್, ನೀವು ಈ ರೀತಿ ವೆಂಚುರಿ ಮೂಲಕ ಕೊಡ್ತೀರಿ.
ಈ ಥರ ಇಂಚುರಿ ಮುಖಾಂತರವಾಗಿ ನಾವು ಅದನ್ನು ನಾವು ಅಲ್ಗ ಭೂಮಿಗೆ ಅದು ಬಿಟ್ಕೊಂಡು ಹೋಯ್ತಿರ್ತೀವಿ.
ಹ್ಞೂ ಹ್ಞೂ ಓಕೆ.
ಇದು ಹಸುದು ಇದಾಯ್ತು. ಇದು ಇದರಲ್ಲಿ ನಮ್ಮದು ಒಂದು ಹಸು ಎರಡು ಹಸು ಸಾಕೊಂಡು ನಮಗೆ ಗೊಬ್ಬರ ಗ್ಯಾಸ್ ಆಯಿತು, ನಮಗೆ ಜೀವಾಮೃತಕ್ಕಾಯಿತು, ವೇಸ್ಟ್ ಬಂದದನ್ನೆಲ್ಲ ನಾವು ಇದನ್ನು ಮೋಟ್ರ್ನಲ್ಲಿ ಇದ್ಕೊಂಡೋಗಿ ಆ ಕಡೆ ಜಂಪ್ ಮಾಡ್ಕೋತೀವಿ.
ಹಾಂ ಹಾಂ ಹೌದು. ಹಾಂ ಹಾಂ ಹೌದು. ಹಾಂ, ಪಾಳೇಕರ್ ಅವ್ರ ಪರಿಚಯ ಹೆಂಗಾಯಿತು?
ಸುಭಾಷ್ ಪಾಳೇಕರ್ ನಮ್ಮ ಸುತ್ತೂರಲ್ಲಿ 2006ರಲ್ಲಿ ಸುತ್ತೂರಲ್ಲಿ ಇಟ್ಟರು, 6-7ರಲ್ಲಿ ಇಟ್ಟಿದ್ದಾಗ ನಾವು ಅಲ್ಲೇ ಪಾಳ್ಯಕರದ ನೋಡೋದಕ್ಕೆ ಏನೋ ಒಂದು ನಾಟಿ ಹಸುನಲ್ಲಿ 30 ಎಕರೆ ಮಾಡ್ಬೋದಂತ ಅದನ್ನು ಪನ್ಸನ್ ಇಟ್ಟಿದ್ದಾರೆ ಅಲ್ಲಿ ಅಂತ ಕರೆದ್ರು.
ಹಾಂ ಹ್ಞೂ ಹ್ಞೂ
ಕರೆದಾಗ ನಾವು ಏನು ಹಿಂಗಂತಾರಲ್ಲ ನೋಡೋಣ ಅಂದ್ಬಿಟ್ಟು ತಮಾಷೆಗೇನೆ ಹೇಳ್ತಾರೆ ಅಂದ್ಬಿಟ್ಟು ಹೋಗಿದ್ವು ಸುತ್ತೂರಿಗೆ. ಸುತ್ತೂರಲ್ಲಿ ಹೋಗಿ ಪನ್ಸನಲ್ಲಿ ಒಂದು ಗಂಟೆ ನೋಡಿದು ಕೂತ್ಕೊಂಡು ನೋಡಿದಾಗ ಅವರು ಅಲ್ಲಿ ಅದು ಒಂದು ವಾರ ನೋಡಬೇಕು, ಅದನ್ನು ಗೊತ್ತಾಗಬೇಕು ನಮಗೆ ಅಂದರೆ ಒಂದು ದಿನ ಗೊತ್ತಾಗಲ್ಲ ಅದು. ನಾವು ಒಂದು ಮಧ್ಯಾಹ್ನ ಕೂತು ನಮಗೆ ಬೇಜಾರಾಗೋಯ್ತು, ಬಂದ್ಬಿಟ್ಟು ಅವಾಗ ಓ ಇವ್ರು ಹೇಳೋದು ಒಂದು ವಾರಗಟ್ಲೆ ಆಗುತ್ತಾ, ಇದು ನಿಜವ ಸುಳ್ಳ, ಹೋಗಿ ಯಾರೋ ಮಾಡೋರು ಇದ್ಕೊಂಡಾಗ ಏನ್ಬಿಟ್ಟಿದ್ದೆ. ಒಂದು ನಾಟಿ ಹಸುನಲ್ಲಿ 30 ಎಕರೆ ಜಮೀನು ಮಾಡ್ಬೋದು ಅಂದ್ರೆ ಅರ್ಥ ಏನು ಇದಕ್ಕೆ? ಇಲ್ಲಿ 16 ಟ್ಯಾಕ್ಟ್ರ್ ಗೊಬ್ಬರ ಹೊಡ್ಕೊಂಡು ಮಾಡೋರಿಗೆ ಕಷ್ಟವಾದಲ್ಲ ಒಂದು ಟೈಮಲ್ಲಿ ಅಂದ್ಬಿಟ್ಟು ಬಂದ್ಬಿಟ್ಟಿದ್ದು. ಆವಾಗ ಸುತ್ತೂರು ಒಂದ್ಸಲ ಇಟ್ಟಿದ್ರು. ಆವಾಗ ನಮ್ಮ ಅಣ್ಣನ ಫ್ರೆಂಡು ಅಂದರೆ ಇಂಜಿನಿಯರ್ ಶ್ರೀನಿವಾಸ್ ಅಂತಿದ್ದಾರೆ ಅವರು, ಮತ್ತು ನಮ್ಮ ಅಣ್ಣ ಒಬ್ಬರು ಲಾಯರ್ ಇದ್ದಾರೆ ಮೈಸೂರಲ್ಲಿ ಬಸವರಾಜು ಅಂತ ನಮ್ಮ ಅಣ್ಣ ಅವರು, ಹಿರಿಯವರು ಅವರು ಎಲ್ಲ ನೀವು ಮಾಡಬೇಡಪ್ಪ, ಒಂದು ಸ್ವಲ್ಪ ಬಂದು ಅದನ್ನು ವಿಸಿಟ್ ಕೊಡು ನೋಡು ಅಲ್ಲಿ, ಆದ್ರೆ ಮಾಡೋ ಇಲ್ಲ ಬೇಡ ಅಂದ್ಬಿಟ್ಟು ಅಲ್ಲಿ ಆವಾಗ ಹಿಂಸೆ ಮಾಡಿ ಅವ್ರು ಕರೆದ ಮೇಲೆ ಅಲ್ಲಿಗೆ ನೋಡೋಣ ಇವರೆಲ್ಲ ಕರೀತಾ ಇದ್ದಾರೆ ಅಂದ್ಬಿಟ್ಟು ಅಲ್ಲೋಗಿ ಕೂತ್ಕೊಂಡು ಒಂದು ವಾರ ಟೌನಲ್ಲಿ ಇಟ್ಟಿದ್ರು. ಆವಾಗ ಆ ಟೌನಲ್ಲಿ ಇಟ್ಟಿದಾಗ ಅಲ್ಲೋಗ್ಬಿಟ್ಟು ಕೂತ್ಕೊಂಡು ನೋಡಿದಾಗ ಮಾಡ್ಬೋದಲ್ಲ ಅಂತ ಆವಾಗ ಮನ್ಸಿಗೆ ಬಂದು ಮನಸ್ಸಿದ್ರ ಮಾರ್ಗ ಅಂದ್ಬಿಟ್ಟು ಆವಾಗ ನಾವು ಬನ್ನೂರು ಕೃಷ್ಣಪ್ಪ ಅವರ ಬರೆಯೋಳ್ಬಿಟ್ಟು ಅವರು ಮಾಡ್ತಾಯಿದ್ರು. ಆವಾಗ ಅವ್ರನ್ನ ಕರೆಸ್ಬಿಟ್ಟು ಯಾವ ರೀತಿ ಮಾಡಬೇಕು ಅಂತ ಅವರಿಂದ ಗೈಡೆನ್ಸ್ ತಗೊಂಡು ಆವಾಗ ನಾವು ತೋಟಕ್ಕೆ ಟ್ರಂಚು ಫಸ್ಟು ಇದನ್ನು ಈ ತ್ಯಾಜ್ಯಗಳನ್ನು ಹೊರಗಡೆ ಇಡಬಾರ್ದು ಅನ್ನೋ ರೀತಿಲಿ ಸ್ಟಾರ್ಟಿಂಗಲ್ಲಿ ಟ್ರಂಚ್ ಮಾಡ್ಕೊಂಡು ಆವಾಗ ನಾವು 3 ಎಕರೆ ಕೂಡ ಶುರು ಮಾಡಿದ್ವಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಇದು
ಓಕೆ. ಈ ಟ್ರೆಂಚ್ ಹೊಡೆಯೋಕ್ಕೂ ಮುಂಚೆ ಇಲ್ಲಿ ತೆಂಗಿತ್ತು.
ತೆಂಗಿತ್ತು.
ಎಷ್ಟು ವರ್ಷದ್ದು?
ಇದು ಆವಾಗ ಒಂದು 22 ವರ್ಷ ಇತ್ತು. ಆವಾಗ 22 ವರ್ಷ.
22 ವರ್ಷದ್ದು.
ನಾವು ಸ್ಟಾರ್ಟ್ ಮಾಡಿ ಈಗ 9 ವರ್ಷ, ಇವಾಗ 9-10 ವರ್ಷ.
ಓಕೆ.
ಈಗ ನಮ್ಮ ತೆಂಗೆ 31 ವರ್ಷ ಇದಕ್ಕೆ, 32.
ಹಾಂ ಹಾಂ. ಈಗ ಟ್ರೆಂಚ್ ಹೊಡೆದಾಗ ಏನು ಅದ್ರ ಬೇರುಗಳು ಕಟ್ಟಾಗಿ ಅದಕ್ಕೇನು ಡ್ಯಾಮೇಜ್ ಆಗಿಲ್ಲ?
ಅದ್ರ ಬೇರುಗಳು ಕಟ್ಟಾಯಿತು.
ಹಾಂ
ಕಟ್ಟಾದರೂ ನಮಗೆ ಅದರಿಂದ ಅನುಕೂಲ ಆಯಿತು. ನಮಗೆ ಬೇರು ನಾವು ಸ್ಟಾರ್ಟಿಂಗಲ್ಲಿ ನಾವು ಕಟ್ಟು ಅದನ್ನು JCB ಹೊಡೆದಾಗ ಕಟ್ಟಾದರೂ ತೆಗೆದು ಮೇಲ್ಗಡೆ ಹಾಕ್ಬಿಟ್ಟು ಇದು ಮಾಡಿದ್ವಲ್ಲ ಆವಾಗ ಮತ್ತೆ ಈ ತ್ಯಾಜ್ಯಗಳೆಲ್ಲ ತುಂಬಿದಾಗ ನಾವು ಮತ್ತು ಹೊಸ ಬೇರು ಬಂದು ಅಲ್ಲಿಗೆ ಆಹಾರ ತಗೊಳಕ್ಕೆ ಶುರುವಾಯಿತು. ಅಲ್ಲಿ ಅದು ಯಾವುದು ತೆಂಗಿನ ಬೇರು, ಅಡ್ಕ ಬೇರು ಎಲ್ಲ ಪ್ರತಿಯೊಂದುವೇ ಆಹಾರ ತಗೊಳಕ್ಕೆ ಶುರು ಆದಮೇಲೆ ನಾವೆಲ್ಲ ತ್ಯಾಜ್ಯಗಳನ್ನು ತಂದು ತುಂಬಿದ್ವು ಅಲ್ಲಿಗೆ. ತುಂಬ್ತಾ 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 ಡೆವಲಪ್ಮೆಂಟ್ ಆಗಿ ನಮ್ಮ ತೋಟ ಓಕೆ ಅನ್ನೋ ಮಟ್ಟಕ್ಕೆ ಬಂತು. ಬಂದಾಗ ನಾವು ಮಾಡಿ ಅಲ್ಲಿಗೆ ಒಂದು 4 ವರ್ಷ ಆಗಿತ್ತು. ಪಾಳ್ಯಕರು ಮತ್ತೆ ಬೇರೆ ಕಡೆ ಎಲ್ಲೋ ಹೋಗಿದ್ದು ಸುತ್ತಲೂ ಬಂದು ಆಲ್ಟಾಗಿದ್ರು. ಆವಾಗ ಅವರು ಇಲ್ಲಿ ಹೊಸಕೋಟಲ್ಲಿ ಲಾಯರ್ ಬಸವರಾಜವ್ರು ತಮ್ಮ ಮಾಡಿದ್ದಾರಂತ ತೋಟ ಕೊಂಡೋಗಿ, ನಾನು ನೋಡ್ಬೇಕಲ್ಲ ಅದು ಕೊಡಗಿ ಅಂತ ಅವರೇ ಹೇಳ್ದಂಗೆ ಯಾರೊಂದಿಗೆ. ಅವ್ರಲ್ಲಿ ಪರಿಚಯ ಇದ್ದಾರೆ ನಮ್ಮ ಅಣ್ಣನ ಫೋನ್ ಮಾಡಿ ಅಂದಾಗ ಆಯಿತು ಬನ್ನಿ ಬೆಳಗ್ಗೆ ನಾವು ಬರ್ತೀವಿ ಅಂದ್ಬಿಟ್ಟು ಎಲ್ಲ ಮೈಸೂರಿಂದ ನಮ್ಮ ಅಣ್ಣ ಅವರೆಲ್ಲ ಬಂದರು. ಆ ಕಡೆಯಿಂದ ನಮ್ಮ ಅಣ್ಣನ ಫ್ರೆಂಡೆಲ್ಲ ಇಲ್ಲಿಂದ ಅವರು ಬಂದರು. ಬಂದು ಇಲ್ಲಿ ಮಧ್ಯಾಹ್ನದವರೆಗೂ ಇದ್ದರು ಪಾಳ್ಯಕರು. ಪಾಳ್ಯಕರು ಸರ್ ಇದು ನೋಡ್ಬಿಟ್ಟು ಇದ್ಕೊಂಡೋಗಿ ಚೆನ್ನಾಗಿದೆ ತೋಟ, 4 ವರ್ಷಕ್ಕೆ ಈಗ ನನಗೆ ಬೇರೆ ಯಾರು ಹೇಳಿದ್ರು ಅದಕ್ಕೋಸ್ಕರ ಬಂದು ನಿಮ್ಮ ತೋಟ ನೋಡೋಕೆ ಈ ಥರ ಮಾಡಿ ಅಂದ್ಬಿಟ್ಟು ಅವರು ನಮ್ಗೆ ಗೈಡೆನ್ಸ್ ಕೊಟ್ಬಿಟ್ಟು ಅವರು ಮತ್ತು ಪಾಳ್ಯಕರು ಬೇರೆ ಕಡೆ ಹೊಂಟೋದ್ರು ಅವರು.
ಹ್ಞೂ ಹ್ಞೂ ಓಕೆ.
ಆವಾಗ ನಾವು ಮಾಡಿ ನಮಗೊಂದು 5-6 ವರ್ಷ ಆದಮೇಲೆ ನಮ್ಗೆ ಡೆವಲಪ್ಮೆಂಟ್ ಈ ತೋಟ ಹೇಗಾಯಿತು ಆದಮೇಲೆ ಮತ್ತೆ ನಾವು 1.25 ಎಕರೆ ಭತ್ತ ಬೆಳೆದು. ಅವಾಗ ಭತ್ತ ಬೆಳೆದಾಗ ಅದನ್ನು ಸ್ಟಾರ್ಟಿಂಗಲ್ಲಿ ಎಷ್ಟು ಗೊಬ್ಬರ ದನ ಗೊಬ್ಬರ ಹೊಡ್ಕೊಂಡು ಹಾಕೊಂಡು ಸ್ಟಾರ್ಟ್ ಮಾಡೋದು. ಅದು ಒಳ್ಳೆ ರೇಟು ನಮಗೆ ಭತ್ತ ನಾವೇ ಡಿಸ್ಟ್ರಿಬ್ಯೂಟ್ ಮಾಡೋಕೆ ಕಣ್ಣು ಮೈಸೂರು ಕಡೆ ಹೊರಗಡೆ ಮಾಮೂಲಿ ಯೂಟ್ಯೂಬೆಲ್ಲ ಇರ್ತಾವಲ್ಲ, ಫೋನ್ ಮಾಡ್ಕೊಂಡು ನಾವು ಬೆಳೆದೀವಿ ನೈಸರ್ಗಿಕ ಕೃಷಿ ಅಂದಮೇಲೆ ಕೆಲವು ಜನ ನಮಗೆ ಕೊಡಿ ನಮಗೆ ಕೊಡಿ ಅಂದ್ಕೊಂಡು ಮಾಡಿದಾಗ ಅದು ನಮಗೆ ಸೇಲ್ ಆಗ್ತಾಯಿದೆ. ಈಗ ಅದು ಒಂದು ಎಕರೆಗೆ ನಮಗೆ 1 ಲಕ್ಷ ರೂಪಾಯಿನ ಅಕ್ಕಿ ಆಗುತ್ತೆ. ನನಗೆ 1.25 ಲಕ್ಷ ರೂಪಾಯಿನ ಅಕ್ಕಿ ಬೆಳೀತಾ ಇದ್ದೀವಿ ಈಗ HMT ಅಂತ ಭತ್ತ ಕೊಂಡೋಗಿ.
ಹಾಂ. ಓಕೆ. ಹಾಂ ಹಾಂ
ಅದು ಮಾಡಾದ್ಮೇಲೆ ಮತ್ತೆ ಇದ್ರ ಪಕ್ಕದಲ್ಲಿ ಇನ್ನೊಂದು 3 ಎಕರೆ ಸ್ಟಾರ್ಟ್ ಮಾಡೋದು.
ಹಾಂ
ಅದು ನಮಗೆ ತೆಂಗು ಮತ್ತು ಅಡಿಕೆ, ಅಲ್ಲಿ ಮೋಸಂಬಿ, ಕಿತ್ತಲೆ ಮತ್ತು ಅಂಜೂರ, ದಾಳಿಂಬೆ, ಪ್ರತಿಯೊಂದು ಎಲ್ಲ ಥರದ ಗಿಡಗಳನ್ನ ಒಂದೆರಡು ಹಲಸು, ಮಾವು, ಸೀಬೆ ಮತ್ತು ಸುತ್ತ ರೌಂಡಲ್ಲಿ ನಮ್ಗೆ ಹೊರಗಡೆ ನಮ್ಮ ರೋಗಾಣು ಬರಬಾರ್ದ ರೀತಿಯಲ್ಲಿ ಮತ್ತು ಹೊರಗಡೆ ಹೊಂಗೆ ಮತ್ತು ಸೀತಾಫಲ, ರಾಮಫಲ, ಲಕ್ಷ್ಮಣ ಫಲ ಎಲ್ಲ ಥರದ ಗಿಡಗಳನ್ನೂ ರೌಂಡ್ಸ್ ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಮತ್ತು ಇದು ನಮ್ಮ ಹೊಂಗೆನೇ ಮೇಯ್ನ್ ಬೇಕು, ಹೊಂಗೆ ಮತ್ತು ಬೇವು. ಅದು ಗಾಳಿ ಬೀಸಿದಾಗ ಹಿಂಗೆಲ್ಲ ಆಡ್ತಾ ಇದ್ದಾಗ ಕೀಟಾಣುಗಳು ಹೊರಗಡೆ ಬರೋಲ್ಲ, ರೋಗಾಣುಗಳು ಬೀಳಲ್ಲ ಅಂದ್ಬಿಟ್ಟು ಅದನ್ನು ಆ ಪದ್ಧತಿನಲ್ಲಿ ಹಾಕೊಂಡು ಅದೊಂದು 3 ಎಕರೆ ಮಾಡ್ತಾಯಿದ್ದೀವಿ. ಅದು ಮಾಡಿ ಒಂದು 6 ವರ್ಷ ತುಂಬಿ 7 ವರ್ಷ ಅದುವಿ. ಇದು ಮಾಡಿ 10 ವರ್ಷ.
ಹ್ಞೂ ಹ್ಞೂ
ನಾವು ಭತ್ತ ಬೆಳೆಯೋಕೆ ಶುರು ಮಾಡಿ ಅದೊಂದು 7-8 ವರ್ಷ ಆಯಿತು ಅದುವಿ.
ಓಕೆ.
ಇಷ್ಟು. ಮತ್ತು ಈ ಕಡೆ ಪಕ್ಕದೊಂದು 3 ಎಕರೆ ಇವಾಗ ಸ್ಟಾರ್ಟ್ ಮಾಡಿರೋದು. ಇವಾಗ ಅಂದ್ರೆ ಒಂದು ವರ್ಷದಿಂದ ನಾವು ಒಂದೊಂದು ವರ್ಷ ಆಯ್ತು ಅಂದ್ಕೊಂಡು ಅಲ್ಲಿಗೂ 30 ಅಡಿ 30 ಅಡಿ ತೆಂಗು ಹಾಕೊಂಡು ಮಧ್ಯೆ ಸೆಂಟ್ರ್ ಟ್ರಂಚ್ ಹೊಡೆಸ್ಕೊಂಡು ಅದಕ್ಕೆ ಈಗ ಅಲ್ಲಿ ನಾವು ಬೆಳೀತಾ ಇದ್ದೀವಿ.
ಹ್ಞೂ ಹ್ಞೂ
ಒಂದು 2 ಎಕರೆ ತೆಂಗು ಹಾಕಿದ್ದೀವಿ, ಇನ್ನೊಂದು ಎಕರೆ ಬೇರೆ ಬೇರೆ ಹಾಕೊಂಡಿದ್ದು, ಕಬ್ಬು ಹಾಕೊಂಡಿದ್ದು. ಇವಾಗ ಅದ್ರೊಳಗಡೆ ಮುಸ್ಕಿನ ಜೋಳ ಹಾಕಿದ್ದೀವಿ. ಈಗ ಅಲ್ಲಿ ಮುಸ್ಕಿನ ಜೋಳ ಅಲ್ಲಿ ಬೆಳೀತಾ ಇದ್ದೀವಿ.
ಓಕೆ.
ನಾವೆಲ್ಲ ನೈಸರ್ಗಿಕ ಮತ್ತು ಈ ಬರೀ ನಮ್ಮದು ಜೀವಾಮೃತ ಮತ್ತು ಹುಳಿ ಮಜ್ಜಿಗೆ.
ಈಗಲೂ ಜೀವಾಮೃತ ಕೊಡ್ತಾ ಇದ್ದೀರಾ?
ಇವಾಗಲೂ ಹುಳಿ ಮಜ್ಜಿಗೆ ಮತ್ತು ಜೀವಾಮೃತ ಕೊಟ್ಕೊಂಡು ಹೋಗ್ತಾ ಇದ್ದೀವಿ ಇವಾಗಲೂ.
ಅಲ್ಲ, ಈಗ ಪ್ರಾಥಮಿಕ ಹಂತದಲ್ಲಿ ಪಾಳೇಕರ್ ಅವ್ರನ್ನ ಮೀಟ್ ಮಾಡಿದಾಗ ನಿಮಗೆ ಆ ತೋಟಕ್ಕೆ ಅವಶ್ಯಕತೆ ಇತ್ತು ಹುಳಿ ಏನು ಜೀವಾಮೃತ.
ನಮಗೆ ಹುಳಿ ಜೀವಾಮೃತ ಅವಶ್ಯಕತೆ ಇತ್ತು ನಮಗೆ. ಬನ್ನಿ ಸರ್, ಇವಾಗಲೂ ಇದು ಅವಶ್ಯಕತೆ ಇದೆ.
ಇವಾಗಲೂ ಇದೆಯಾ? ಹಾಂ
ಬನ್ನಿ ಬನ್ನಿ, ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ.
ಹಾಂ ಹಾಂ ಹಾಂ
ಯಾಕಂದರೆ ನಾವು ಈ ನೈಸರ್ಗಿಕ ಕೃಷಿ ಕೊಂಡಾಗೆ ನೀವೇನು ಸಾಯ ಗಂಟೆ ಮಾಡೋ ಅಂಥ ಅವಶ್ಯಕತೆ ಇಲ್ಲ.
ಹ್ಞೂ
ಇದು ಅದು ನೈಸರ್ಗಿಕ ಕೃಷಿ.
ಹ್ಞೂ ಹ್ಞೂ ಓಕೆ.
ಒಂದು 8ರಿಂದ 10 ವರ್ಷ ಪಾಳ್ಯಕಾರ ಹೇಳಿರೋದು ಅಷ್ಟೇ.
ಹ್ಞೂ ಓಕೆ.
8ರಿಂದ 10 ವರ್ಷ ಆಗಿ ನೀವು ನೈಸರ್ಗಿಕ ಕೃಷಿಯಲ್ಲಿ ಜೀವಾಮೃತ ಬಿಟ್ಕೊಂಡು ನೀವು ಮಾಡಿ, ಆಮೇಲೆ ನಿಮ್ಮ ಇಷ್ಟ ಇದ್ದರೆ ಮಾಡಬೇಕು ಅನ್ನೋಗಿದ್ರೆ ಮಾಡಿ, ಇಲ್ಲ ಅಂದರೆ ಇಲ್ಲ.
ಹ್ಞೂ
ಯಾಕಂತಂದರೆ ಭೂಮಿ ಫಲವತ್ತಾಗೋಗುತ್ತೆ.
ಓಕೆ.
ಆಗ ಭೂಮಿ ಫಲವತ್ತಾಯಿತು ಅಂದಾಗ ನಮ್ಗೆ ಜೀವಾಮೃತ ಅವಶ್ಯಕತೆ ಇರಲ್ಲ, ನಮ್ಗೆ ಬೇಕಿರಲ್ಲ ಅದು.
ಹಾಂ ಓಕೆ. ಹ್ಞೂ ಹ್ಞೂ
ಅವರು ನಿಮ್ಮ ಇನ್ನೂ ನಾವು ಡೆವಲಪ್ಮೆಂಟ್ ಆಗಬೇಕು ಅಂತಂದರೆ ಮಾಡಿ, ಇಲ್ಲ ಅಂದರೆ ಬೇಡಿ ಅಂತ ಅವ್ರು ಹೇಳ್ಬಿಟ್ಟು ಹೋಗಿರೋದು.
ಹ್ಞೂ ಹ್ಞೂ ಓಕೆ.
ಆ ದೃಷ್ಟಿಯಿಂದ ನಾವು ಜೀವಾಮೃತ ಕೊಂಡೋಗಿ ಈಗ 10 ವರ್ಷ ಆಯಿತು.
ಹಾಂ
ಆದರೂ ಮಧ್ಯ ಮಧ್ಯೆ ಈಗ ನಾವು ಕೊಡ್ತಾಯಿದ್ದೀವಿ. ಯಾಕೆ ಹಸು ಇದೆ ಮತ್ತು ನಮಗೇನು ಪ್ರತಿಯೊಂದು ಎಲ್ಲ ಇದೆಯಲ್ಲ, ಕೊಂಡ ಅಂಥದ್ದು ಯಾವುದೂ ಇಲ್ಲ.
ಓಕೆ. ಹ್ಞೂ ಹ್ಞೂ ಓಕೆ
ಇದೆ ಬೆಲ್ಲನೂ ಅಂಗಡಿಗಳಲ್ಲಿ, ನಮ್ಮ ನೈಸರ್ಗಿಕ ಅಂಗಡಿಗಳಲ್ಲಿ ಸಿಗ್ತಾವ.
ಓಕೆ. ಹಾಂ ಹಾಂ ಹ್ಞೂ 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 ಹ್ಞೂ
ನಮ್ಮದು ಕಬ್ಬು ಬಂದಾಗ ನಾವು ಒಂದಷ್ಟು ಮಾಡಿಸ್ತಿರ್ತೀವಿ, ತಗೊಂಡು ಹಸಿಟ್ಟು ನಾವೇ ಬೆಳೆದಿರ್ತೀವಿ, ಉಳ್ಳಿ ಪಳ್ಳಿ ಬೆಳ್ಕೊತೀವಿ.
ಹ್ಞೂ ಹ್ಞೂ ಓಕೆ.
ಬೆಳ್ಕೊಂಡಾಗ ನಮ್ಮ ತವೇ ಎಲ್ಲ ಪ್ರತಿಯೊಂದು ಇರೋದ್ರಿಂದ ನಾವು ಇನ್ನೂ ಕೊಟ್ಕೊಂಡು ಹೋಗ್ತಾ ಇದ್ದೀವಿ ಅದು ಮಾತ್ರ.
ಹಾಂ ಹಾಂ ಓಕೆ ಓಕೆ ಸರ್, ಅಂದರೆ
ಇಲ್ಲಿ ನೋಡಿ, ತೆಂಗು, ಅಡಿಕೆ, ಮೆಣಸು, ಕಾಫಿ ಇಷ್ಟು 4-5 ಐಟಮ್ ಬೆಳೀತಾ ಇದ್ದೀವಿ.
ಹಾಂ.